ತನುವೆಂಬ ವೃಕ್ಷವರೇರಿ ಶಾಖೆ ಶಾಖೆಗೆ ಹಾರಿ ಪದಗಳ ನುಂಡು ಭವದತ್ತ ಮುಖವಾಗಿ ಹೋಗುತ್ತಿದೆ ನೋಡ. ಈ ಮನವೆಂಬ ಮರ್ಕಟನನ್ನು ನಿನ್ನ ನೆನಗೆಂಬ ಪಾಶದಿಂದ ಬಂಧಿಸಿ ಎನ್ನ ನುಳಿಹಿಕೊಳ್ಳೋ ಅಖಂಡೇಶ್ವರ. ಸಾಂಬಜೈ ನಮಃ ಪಾರ್ವತೀಪತೆ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತಿನ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಇವತ್ತು ಕೊಡದಾಳ ಗ್ರಾಮದಲ್ಲಿ ಪ್ರತಿ ವರ್ಷ ಈ ವರ್ಷವೂ ಕೂಡ ಪುರಾಣವನ್ನು ಪ್ರಾರಂಭ ಮಾಡಿ ಪುಣ್ಯಪ್ರಾಪ್ತಿ ಮಾಡುವಂಥ ಶ್ರೇಷ್ಠವಾದ ಕೆಲಸವನ್ನು ಮಾಡಿದ್ದಾರೆ. ಈ ವರ್ಷ ವಿಶೇಷವಾಗಿ ಅಪ್ಪ ಶರಣಪ್ಪನ ಪುರಾಣ ಪ್ರವಚನಕ್ಕೆ ಆಗಮಿಸಿದಂಥ ನಮ್ಮ ಮಹಾಂತೇಶ್ ಶಾಸ್ತ್ರಿಗಳವರೇ, ಗವಾಯಿಗಳೇ, ತಬಲಾಜಿಯವರೇ, ನಮ್ಮೂರಿನ ಗವಾಯಿಗಳೇ, ಊರಿನ ಯಾವತ್ತು ಮಹಾಜನಗಳೇ ಮಾತೇರಿ. ನಾನು ಮುಂಜಾನೆ ಹತ್ತಕ್ಕೆ ಹೋಗಿ ಏಳು ಗಂಟೆಗೆ ಬಂದೆ. ನಾನು ಈ ವರ್ಷ ಇಪ್ಪತ್ನಾಲ್ಕನೇ ವರ್ಷದ ಈ ಪುರಾಣ ಸಮಾರಂಭ ಭಾಳ ಸಂತೋಷ ಸಮಾರಂಭ. ಏನು ವಿಶೇಷ ಅಂದ್ರೆ ಈ ವೇದಿಕೆ ತಯಾರಿ, ಹೊಸ ವೇದಿಕೆ ತಯಾರಾಗಿದೆ. ಇದು ಶ್ರೇಷ್ಠವಂತ ವೇದಿಕೆ ತಯಾರಾಗಿದೆ. ಏನಪ್ಪ ಇಷ್ಟು ವರ್ಷ ನಾವು ಸಾಧನೆ ಮಾಡಿದ್ವಿ ಅಂದ್ರೆ ಕೊನೆಗೂ ಈ ವೇದಿಕೆ ತಯಾರಾಯ್ತು ಅಂತ, ವೇದಿಕೆ ತಯಾರಾಯ್ತು ಅಂತ ಸರ್ವಾಂಗ ಸುಂದರವಾಗಿ ಎಲ್ಲರೂ ಒಕ್ಕಟ್ಟಾಗಿ ಒಂದಾಗಿ ಈ ಕೆಲಸ ಮಾಡಿದ್ರಿ. ಬ ಇದೊಂದು ವಿಶೇಷ ಈ ವರ್ಷ. ಮತ್ತು ಮುಂದೆ ವರ್ಷ ಇಪ್ಪತ್ತೈದು ವರ್ಷ ಸಿಲ್ವರ್ ಜೂಬಿಲಿ ರಜತ ಮಹೋತ್ಸವ, ಏನಾದ್ರು ಒಂದು ವಿಶೇಷ ಕಾರ್ಯಕ್ರಮ ಮಾಡಬೇಕು. ಇಪ್ಪತ್ತೈದು ವರ್ಷಕ್ಕೆ ಏನಾದ್ರು ವಿಶೇಷ ಕಾರ್ಯಕ್ರಮ ಮಾಡಬೇಕು ಅಂತ ಕಾರ್ಯಕ್ರಮ ಮಾಡಲಿಕ್ಕೆ ನಮ್ಮೆಲ್ಲ ಯುವಕರು ಹಿರಿಯರೆಲ್ಲ ಈಗಾಗಲೇ ಮನಸ್ಸು ಮಾಡಿರ್ಬೋದು. ಮುಂದೆ ವರ್ಷ ಏನಾದ್ರು ಒಂದು ವಿಶೇಷವಾದ ಕಾರ್ಯಕ್ರಮ ಮಾಡೋಣ. ಅದಕ್ಕೆ ಜನಗಳಲ್ಲಿ ಭಕ್ತಿ ಭಾವ ಮೂಡಲಿಕ್ಕೆ ಈ ಧಾರ್ಮಿಕ ಕಾರ್ಯಕ್ರಮ ಬೇಕೇ ಬೇಕು. ಇದಿಲ್ಲ ಅಂದ್ರೆ ಮನುಷ್ಯ ಮನುಷ್ಯ ಬಾಳ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಮನುಷ್ಯ ಪಶು ಆಗ್ತದನ. ಅದಕ್ಕಾಗಿ ಜನರಿಗೆ ಭಕ್ತಿ ಭಾವ ಮೂಡಲಿಕ್ಕೆ ಒಂದು ವಿಶೇಷವಾದಂಥ ಅವಕಾಶ ಇದು. ಅದಕ್ಕಂಥ ದೃಷ್ಟಿಯಿಂದ ನಮ್ಮೂರು ಹಿರಿಯರು ಯುವಕರು ಎಲ್ಲ ಸೇರ್ಕೊಂಡು ಪ್ರತಿ ವರ್ಷ ಕೂಡ ಈ ಕಾರ್ಯಕ್ರಮ ಪ್ರಾರಂಭ ಮಾಡಿ ಜನಗಳಿಗೆ ಧರ್ಮದ ಬಗ್ಗೆ ವಿಶೇಷವಾಗಿ ತಿಳ್ಕೊಡುವಂಥ ಕೆಲಸವನ್ನು ನೀವೆಲ್ಲ ಮಾಡ್ತೀರಿ, ಭಾಳ ಸಂತೋಷ. ಅದಕ್ಕಾಗಿ ಜನಗಳಲ್ಲಿ ಒಕ್ಕಟ್ಟಿರಬೇಕು, ಭಾವೈಕ್ಯತೆ ಇರಬೇಕು. ಭಾವನೆಗಳ ಐಕ್ಯ ಆದರೆ ಏನು ಮಾಡೋಕ್ಕಾಗೋದೇ ಇಲ್ಲ. ಭಾವೈಕ್ಯತೆ ಇರಬೇಕು, ಭಾವನೆಗಳ ಐಕ್ಯ ಆಗಬಾರ್ದು. ಅದಕ್ಕೆ ಅಂತ ದೃಷ್ಟಿಯಿಂದ ನಮ್ಮ ಕೊಡದಾದ ಬಹುತೇಕ ಪ್ರತಿ ವರ್ಷ ಕೂಡ ಮಾಡುವಂಥ ಕಾರ್ಯಕ್ರಮಕ್ಕೆ ಏನು ಚ್ಯುತಿ ಬರೋದೇ ಇಲ್ಲ. ಎಲ್ಲರೂ ಒಕ್ಕಟ್ಟಾಗಿ ಒಂದು ಕೆಲಸ ಮಾಡ್ತೀರಿ. ಅದಕ್ಕೆ ಇದಕ್ಕೆಲ್ಲಕ್ಕೆ ಮುಖ್ಯ ಕಾರಣ ಏನಾದ್ರು ಭಕ್ತಿ ಬೇಕು ಅಂತ. ಭಕ್ತಿ ಒಂದು ದೊಡ್ಡ ಶಕ್ತಿ ಇರ್ತದೆ. ಆ ಭಕ್ತಿ ನಮ್ಮ ಮಧ್ಯಕ್ಕೆ ಬಂತಂದ್ರೆ ಏನೆಲ್ಲವೂ ಸಾಧ್ಯ ಆಗ್ತದೆ. ಅದಕ್ಕೆ ಭಕ್ತಿ ಒಳಗೆ ಒಳಗೊಂದು ಹೊರಗೊಂದು ಇರಬಾರ್ದು. ಡೋಂಗಿ ಭಕ್ತಿ ಮತ್ತು ಒಳಗಿನ ಭಕ್ತಿ ಹಂಗಿರಬಾರ್ದು. ಅದಕ್ಕೆ ಒಳಗೆ ಹೊರಗೆ ಒಂದೇ ಇರ್ಬೇಕು ಅಂದ್ರೆ ದೇವ್ರ ಕೃಪೆ ನಮ್ಗೆ ಆಗ್ತದೆ. ಅದಕ್ಕಂಥ ದೃಷ್ಟಿಯಿಂದ ಒಂದು ಉದಾಹರಣೆ ಏನಂತಂದ್ರೆ, ಕೋಳೂರು ಕೊಡಗೋಸು ಏಳು ವರ್ಷ ಹುಡುಗಿ ಅದು ಪಾಪ ಬಹುತೇಕ ಒಂದು ಎರಡನೇ ಓದು ಹುಡುರ್ತಾವೆ, ಎರಡನೇ ಓದು ಹುಡ್ರು ಏಳು ವರ್ಷ ಹುಡುಗಿ ಅದು.
ಬರಪ್ಪ ಠಕ್ ಭಕ್ತ ದಿವಸ ಜಾಕ ಮಾಡಿ ಬರೀ ಮೈ ತುಂಬ ಬಸ್ಸು ಮಾಡಿಕೊಂಡು ಶಿವ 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 ರೊಕ್ಕದ ರುಚಿ ಇದೆ ನಕ್ಕ ಶಿವ ಶಿವನಕ್ಕ ಅದು ದುಡ್ಡು ಕೊಡ್ಬೇಕಾ ಅದಕ್ಕೆ ಒಂದೆಲ್ಲ ಅನ್ಕೋತ ಕೈಗೆ ಒಂದು ವಾಟೆ ಇಟ್ಕೊಂಡು ಹಾಲು ಇಟ್ಕೊಂಡು ಬಸ್ ಮಾಡಿಕೊಂಡು ಊರಿಗೆ ಬಂದ ದಿವಸ ಈಶಾ ಪೂಜೆ ಮಾಡಿ ಹೋಗ್ತಿದ್ದವ. ಹಿಂಗೆ ದಿನ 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 ಏನು ಆಡಂಬರ ಭಕ್ತಿ ನೋಡ್ಬೇಕು ಅವನು. ಹೊರಗೆ ಶಿವ ಶಿವ ಒಳಗೆ ಬುಸು ಬುಸಿದ್ದವ, ಇಂಥ ಮನುಷ್ಯ ಅವ. ಹೀಗೆ ಮಾಡ್ಕೊಂತಿದ್ದ. ಒಂದ್ಸರಿ ಪ್ರಸಂಗ ಏನು ಬಂತಂದ್ರೆ ಊರಿಗೆ ಹೋಗಿ ಪ್ರಸಂಗ ಬಂತು. ಏನಮ್ಮ ಅಂತ ನನ್ನ ಮಗಳು ಏಳು ವರ್ಷ ಹುಡುಗ, ಏಳು ವರ್ಷದ್ದು. ನಾನು ನನ್ನ ಊರು ಹೊಕ್ಕಿನಿ, ಬೆಳಗಿನ ಜಾವ ಶಿವ ಶಿವಪ್ಪನ ಪೂಜೆ ಮಾಡಿ ಈಶಪ್ಪನ ಪೂಜೆ ಮಾಡಿ ಹಾಲು ಕುಡಿಸುವ ಅಂತ ಹೇಳಿದವ. ಊಟ ತೆಗಿಸೋದು ಹಾಗೆ ತೆಗಿಸೋದು. ಇದು ಒಂದಿವ್ಸ ಊರಿಗೆ ಹೋಗಿ ಪ್ರಸಂಗ ಬಂತು. ಏನಮ್ಮ ನೀನು ಬೆಳಗ್ಗೆ ಶಿವ ಈಶಪ್ಪನ ಪೂಜೆ ಮಾಡಿ ಹಾಲು ಕುಡಿಸಿ ಬಾ ಅಂತ ಹೇಳಿದ. ಸರಿಯಾಗಿ ಬಂದು ಮತ್ತು ಅವರಪ್ಪ ಮತ್ತು ಅವರಪ್ಪ ಊರಿಗೆ ಹೋದವ. ಈಗ ಜಾಕ ಮಾಡಿ ಒಂದು ಕಾಯಿ ಊದಿನ ಗಡ್ಡಿ ಒಂದು ವಾಟರ್ ಹಾಲು ತೊಗೊಂಬಂದು ಎಲ್ಲ ಮಾಡಿ ಪೂಜೆ ಮಾಡಿ ಎಲ್ಲ ಮಾಡಿ ಮುಂದೆ ವಾಟೆ ಇಟ್ಟು ಈಶಪ್ಪನ ಮುಂದೆ ಕುಡಿಯಪ್ಪ ಯಪ್ಪ ಶಿವಪ್ಪ ನಮ್ಮ ಅಪ್ಪ ಊರಿಗೆ ಹೋಗಿ ಅಂತ ಕುಡಿಯಪ್ಪ ಯಪ್ಪ ಅಂತ ಮುಂದಿಟ್ಲು. ಆ ಕಲ್ ಶಿವಪ್ಪ ಅಟ್ಲು ಕುಡಿತಾನ ಅವ. ಕುಡಿಯಪ್ಪ ಶಿವಪ್ಪ ನೀನು ಒಂದು ವೇಳೆ ಕುಡಿದೇ ಇದ್ರೆ ನಮ್ಮಪ್ಪ ಬಂದು ಬಿಡಿತಾನ, ಕುಡಿಯಪ್ಪ ಅಂತ. ಮುಗ್ಧ ಬಾಧೆ ಏಳು ವರ್ಷ ಎಷ್ಟಿರ್ತದೆ ಜ್ಞಾನ ಪಾಪ, ನಿಷ್ಕಪಟ ಮನಸ್ಸದು. ಕುಡಿಯಪ್ಪ ಯಪ್ಪ ಶಿವಪ್ಪ ನಮ್ಮಪ್ಪ ಬಡಿತಾನೆ ಕುಡಿ, ನಮ್ಮಪ್ಪ ಒಂದು ದಿವಸ ನೀ ಯಾಕೆ ಇವತ್ತು ಯಾಕೆ ಕುಡಿಯೋದು ಅಂತ ಕೇಳ್ತಾ ಇದ್ದೀನಿ. ನಮ್ಮಪ್ಪ ದಿವಸ ಕುಡಿದು ಆ ದಿವಸ ಮಗ ತಾನ ಕುಡಿದು ಹೋಗಿದ್ದ. ದೇವ್ರಿಗೆ ಹಿಂಗೆ ಅಡಿ ಹಿಡಿದು ಗಟ್ಟಿ ಗಟ್ಟಿ ತಾನ ಕುಡಿದು ಅದಕ್ಕೆ ಗೊತ್ತು ಪಾಪ ಹುಡುಗಿಯರು. ನಮ್ಮಪ್ಪ ಒಂದು ದಿವಸ ಕುಡಿ ಇವತ್ತು ಯಾಕೆ ಕುಡಿಯೋದು ಅಂತ ಕೇಳ್ತಾ ಇದ್ದೆ. ಆ ಕಲ್ ಶಿವಪ್ಪ ಮಾತಾಡ್ತಾ, ಆ ಗುಡಿ ಶಿವಪ್ಪ ಮಾತಾಡ್ತಾನೆ, ನಿಮ್ಮವ್ರು ಯಾರು ಕೂಡ ಮಾತಾಡಿದ ಇಲ್ಲ. ಯಾಕೆ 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 ಮಾತಾಡಲಿಲ್ಲ? ಹಾಂ ಹಾಂ ಕಲ್ಲು ಕಲ್ಲವ ಚೈತನ್ಯ ಅಲ್ಲ ಅಲ್ಲ ಹೌದಲ್ಲ. ಆ ಕಲ್ಲನ್ನು ಚೈತನ್ಯ ಉತ್ಸವ ಮಾಡ್ತಕ್ಕಂಥ ಶಕ್ತಿ ಭಕ್ತಿಯೊಳಗೆ ಭಕ್ತಿಯೊಳಗೆ ಅರ್ಥ ಮಾಡಿದ್ರು. ಎಲ್ಲ ಮಾಡಿ ಈ ಕಡೆ ಹೋದ್ಲು ಆ ಕಡೆ ಹೋಗಿ ಕುಡಿಲಿಲ್ಲ. ನೋಡಪ್ಪ ಶಿವಪ್ಪ ನಮ್ಮ ಅಪ್ಪ ಬಿಡಿತ ಕುಡಿಯಪ್ಪ ಅಂತ ಬೇಕಾದ ಹೇಳಿ ಕುಡಿಲಿಲ್ಲ ಶಿವಪ್ಪ. ಒಂದು ವೇಳೆ ಕುಡಿದೇ ಇದ್ರೆ ಇಲ್ಲದಿಗೆ ಟಗ್ ಟಗ್ ಟಗ್ಗ ಸಾಯ್ತಂತ ಹುಡುಗದು, ಸಣ್ಣ ಹುಡುಗದು. ನೀವು ಕುಡಿ ನಮ್ಮಪ್ಪ ಬಂದು ಬಿಡಿತಾರೆ ಕುಡಿ, ನಮ್ಮಪ್ಪ ಬಂದ ದಿವಸ ಕುಡಿತಾನೆ, ನೀ ಯಾಕೆ ಇವತ್ತು ಯಾಕೆ ಕುಡಿಯೋದು ನೀನು ಕೇಳಿದ ಕಡೆಗೆ ಶಿವಪ್ಪ ಬರಲೇ ಇಲ್ಲ. ಆ ಮುಗ್ಧ ಭಕ್ತಿ ಆ ಹುಡುಗಿ ಬರಲಿದ್ದು ಟಗ್ ಟಗ್ ಶಿವಪ್ಪ ತಲೆ ಹೊಡೆದು ಹುಡುಗಿ. ಅವಾಗ ಶಿವಪ್ಪಕ್ಕೆ ಭಕ್ತಿ ಮೆಚ್ಚಿ ಆಗಿಂದಾಗ ಈಶ್ವರನ ಎದ್ದು ಬಿಟ್ಟಾಗಿದ್ದಾಗ ಎದ್ದು ತಾನಮಾ ಅಂತ ತಿಳ್ಕೊಂಡು ಘಟ ಘಟ ಅಂತ ಹಾಲು ಕುಡಿದು ಬಿಟ್ಟ. ಇದಕ್ಕೇನು ಕಾರಣ? ಭಕ್ತಿನ ಕಾರಣ. ಭಕ್ತಿಕ್ಕಿಂತ ಗೊತ್ತು, ಭಕ್ತಿಯಿಂದ ಸಾಧ್ಯವಾದ ಯಾವುದೇ ಇಲ್ಲ. ಅದಕ್ಕೆ ಮುಂದೆ ಮರು ದಿವಸ ಅಪ್ಪ ಬಂದ, ಏನಮ್ಮ ಶಿವಪ್ಪ ಹಾಲು ಕುಡಿಸಿ ಬಂದ, ಕುಡಿಸಿ ಬಂದ, ಕುಡಿದ ಕುಡಿದ ಕತ್ತಿ ಊರು ಕತ್ತಿ ಅಂದವ. ಆ ಕಲ್ ಶಿವಪ್ಪದ ಹಾಲು ಕುಡಿತಾನ? ಇಲ್ಲಪ್ಪ ಕುಡ್ದ. ಸಿಟ್ಟು ಬಂದ್ಬಿಟ್ಟ ಮಗ ದಿವಸ ತಾನಾಗಿ ಹಿಂಗೆ ಮಾಡಿ ಹಿಂಗೆ ಹೇಳಿ ತಾನ ಕುಡಿದು ಹೋಗಿದ್ದವ. ಸಿಟ್ಟು ಬಂತವನಿಗೆ ದರ್ದರ ಯಾಕೊಂಡು ಹೋಗು ಶಿವ ನಾನು ನೀರು ಕುಡಿಸ ಹಾಲಂದ. ಪಾಪ ಹುಡುಗಿ ಏನು ಗೊತ್ತು ಏಳು ಯಪ್ಪ ಶಿವಪ್ಪ ನೀನು ಕುಡಿದ ಹಾಲು ಕುಡಿಯಪ್ಪ ಅಂದ. ನಿನ್ನ ಹಾಲು ಕುಡಿದ ಹಾಲು ಕುಡಿಯಪ್ಪ ಅಂತ ಮತ್ತೆ ಕೇಳಿದ. ಆ ಹುಡುಗಿ ಲಘು ಬರ್ತಾನವ ಬರೆಯದ ಸಿಟ್ಟಿಗದ್ದ ಹುಡುಗಿ ಜುಟ್ಟ ಕತ್ತರಿಸ್ಕೋಗ್ಬಿಟ್ಟು ಸಿಟ್ಟಿಗದ್ದು.
ಅವಾಗ ನಾನು ಶಿವಪ್ಪ ಎದ್ದಾಗಿದ್ದಾಗ ಬರಮಾತ್ರವಾಗ ಶಿವಪ್ಪ ಒಳಗೆ ಕರ್ಕೊಂಡ್ಬಿಟ್ಟ. ಮ್ಯಾಗ ದುಡ್ಡು ಹಾಕ ಉಟ್ಟು ಒಳಗೆ ಕರ್ಕೊಂಡ್ಬಿಟ್ಟು ಶಿವಪ್ಪ. ಅದಕ್ಕೆ ಭಕ್ತಿ ಇಲ್ಲದ ಬಡವಾನಯ್ಯ ಹಾಡು ಬರ್ತಾ ಇದೆ ಹಾಡು. ಭಕ್ತಿ ಇಲ್ಲದ ಬಡವಾನಯ್ಯ ಕಕ್ಕಯ್ಯನ ಮನೆ ಎಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆ ಎಲ್ಲೂ ಬೇಡಿದೆ. ಎಲ್ಲ ಪುರಾತನರು ಭಕ್ತಿ ಭಿಕ್ಷೆ ನೀಡಿದೊಡೆ ಎನ್ನ ಪಾತ್ರೆ ತುಂಬಿತ್ತು ಕೂಡಲ ಸಂಗಮ ದೇವ. ಭಕ್ತಿ ಇಲ್ಲದ ಬಡವಾನಯ್ಯ. ಸಾಕು ಸಾಕು, ಟೈಮ್ ಆಯ್ತು. ಹಂಗ ಬಸವಣ್ಣಂದ ಭಕ್ತಿಯಲ್ಲಿ ಬಡವನ ಅಂತ ತಿಳ್ಕೊಂಡು ಹಿಂಗ ಭಕ್ತಿ ಅಂತ ದೇವಸ್ಥಾನ ಎದ್ದು ಬಂದು ಮಾತಾಡ್ತಾರೆ ನಮ್ಮ ಹತ್ರ. ಅದಕ್ಕಂತ ದೃಷ್ಟಿಯಿಂದ ಕೊಡದಾರಿಗೆ ಭಕ್ತಿ ಕಮ್ಮಿಲ್ಲ, ಒಳ್ಳೆ ಭಕ್ತಿ ಕಾಣ್ತೀವಿ, ಒಳ್ಳೆ ಕೆಲಸ ಮಾಡ್ತೀವಿ ನೀವೆಲ್ಲ. ಹಂಗ ನಮ್ಮ ಭಕ್ತಿ ಮೇಲೆ ದೇವರ ಪ್ರತ್ಯಕ್ಷ ಹಾಕನ. ಯಾಕಂದ್ರೆ ನಮ್ಮಲ್ಲಿ ಭಕ್ತಿ ಇತ್ತಂದ್ರೆ ದೊಡ್ಡ ಶಕ್ತಿ ನಮ್ಮ ಹತ್ತಿಗೆ ಇರ್ತದ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಹುಬ್ಬಳ್ಳಿ ಸಿದ್ಧಾರೂಢ ಬಹಳ ಜ್ಞಾನಿಗಳು, ಇಪ್ಪತ್ತೈದು ಶತಮಾನ ಪ್ರಾರಂಭ ಅಂತ ಜ್ಞಾನಿಗೆ ಜಗತ್ತಿಗೆ ಯಾರಿದ್ದಿಲ್ಲ ಅಂಥ ಜ್ಞಾನಿ. ಆತ ಪ್ರವಚನ ಮಾಡಿ ಹೇಳಿದ್ದ ಒಂದು ದಿವಸ ಏನು ಹೇಳ್ತಾ ಇದ್ದ, ಏನಪ್ಪ ಅಕಸ್ಮಾತ್ ಲಿಂಗೈಕ್ಯ ಆದ್ರೆ ಏಸು ಹತ್ತು ವರ್ಷ ಇಪ್ಪತ್ತು ವರ್ಷ ಆಗಿ ನೀವು ಭಕ್ತಿಯಿಂದ ಬಂದ್ರೆ ನೀವು ದರ್ಶನ ಕೊಡ್ತೀನಿ ಅಂತ ಹೇಳಿದ್ದ ಸಿದ್ಧಾರೂಢ. ಅವ್ರ ಭಕ್ತಿದ್ದೊಬ್ಬ ಪಕ್ಕಾ ಭಕ್ತ ಯಾರು? ಹುರ್ಕಡ್ಲಿ ಮಾಸ್ತರ್ ಅಂತ. ಮತ್ತೆ ಬಂದ ಇವ ಅಪ್ಪ ಅವರು ತಮ್ಮ ಪ್ರವಚನಕ್ಕೆ ಹಿಂಗೆ ಹೇಳಿದ್ರು. ಆಗ ನೋಡೋದು ತಗೊಂಡು ಹುಡ್ಕಡ್ಲಿ ಮಾಸ್ತರ ಸ್ನಾನ ಮಾಡಿ ಅದರಲ್ಲಿ ಗದ್ದಿ ಕಟ್ಟಿ ಮೂರು ವರ್ಷ, ಲಿಂಗೈಕ್ಯ ಮೂರು ವರ್ಷ ಆಗಿತ್ತು, ಗದ್ದಿ ಕಟ್ಟಿ ಮೂರು ವರ್ಷ ಆಗಿತ್ತು. ಭಕ್ತಿ ನಡ್ಕೊಂಡು ಬಂದ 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 ಮಹಾದ್ವಾರದ ಬಂದ, ಸ್ನಾನ ಮಾಡಿದ, ಪೂಜೆ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಕಾಯಿ ತೊಗೊಂಡು ಉದ್ಕೊಂಡು ಸಿದ್ಧಾರೂಢ ಅನ್ಕೊಂತ ಧ್ಯಾನ ಮಾಡ್ಕೊಂತ ಬಂದ. ಮಹಾದ್ವಾರದ ಬರುದಾಗನ ಇವು ಭಕ್ತಿ ಪರಿಶುದ್ಧವಾಗಿರ್ತದ, ಚೊಕ್ಕ ಭಕ್ತಿ ಇರ್ತದ. ಅದಕ್ಕೆ ಭಕ್ತಿ ಮೇಲೆ ಸಿದ್ಧಾರೂಢ ಬುಡ್ಕಿದ ಎದ್ದು ಮ್ಯಾಗ ಗದಿ ಮ್ಯಾಗ ಕೂತ್ ಬಿಡಿತಾಗಿದ್ದಾಗನ. ಇದಕ್ಕೇನು ಕಾರಣ? ಭಕ್ತಿಯ ಕಾರಣ ಅಂತ ಭಕ್ತಿ ಪರಿಶುದ್ಧವಾಗುತ್ತೆ, ಎಲ್ಲ ಸಾಧ್ಯವಾಗುತ್ತೆ. ಅದಕ್ಕಂತ ದೃಷ್ಟಿಯಿಂದ ಕೊಡದ ಭಕ್ತಿ ಚೆನ್ನಾಗೈತಪ್ಪ, ಒಳ್ಳೆ ಕಾರ್ಯಕ್ಕೆ ಮಾಡ್ತೀವಿ. ಅಪ್ಪ ಶರಣಪ್ಪ ಯಾರು ಏನ್ ಬೇಕಾದ್ ಕೊಟ್ಟ, ಭಕ್ತಿಯಿಂದ ಬಂದವ್ರು ಎಲ್ಲವನ್ನು ಕೊಟ್ಟ. ಯಾರು ಭಕ್ತಿಯಿಂದ ಯುಕ್ತಿಯಿಂದ ಬಂದರು ಒಂದ್ ನಾಲ್ಕು ಓಡಾಡ್ ಹುಡುಗರು ಬಂದ್ರು ಶರಣಪ್ಪನ ತಗ. ಒಬ್ಬ ಗಂಡು ಹುಡುಗ ಸೀರೆ ಉಡ್ಸ್ಕೊಂಡು ಕರ್ಕೊಂಬಂದ್ರು, ಗಂಡು ಹುಡುಗ ಸೀರೆ ಉಡ್ಸ್ಕೊಂಡು ಕರ್ಕೊಂಬ ನಾಲ್ಕು ಓಡಾಡ್ ಹುಡುಗರು S L C P U C fail ಆಗಿತ್ತ ಅಂತ ಹುಡುಗರು. ಸಣ್ಣಪ್ಪನ ಈ ಹುಡುಗಿ ಅದೇ ಮದುವೆ ಆಗದೆ ಹತ್ತು ವರ್ಷ ಆಯ್ತು, ಮಕ್ಕಳಿಗೆ ಮಕ್ಕಳು ಕೊಡ್ರತ್ ಬಂದ. ಗಂಡು ಹುಡುಗ ಸೀರೆ ಉಡ್ಸ್ಕೊಂಬಂದ್ರು. ನೋಡಿ ಶರಣಪ್ಪ ಬಪ್ಪರಿ ಪಕ್ಕ ಮಕ್ಕಳ ಒಳಗೆ ಮನಸ್ಸಿನಾಗ ಆಯ್ತಪ್ಪ ಅಂತ ತಗೊಂಡು, ಹೌದಾ ಸರಿಯಪ್ಪ ಅಂತ ತಗೊಂಡು ಆಗಿದ್ದಾಗ ಒಂದು ಕಾರಿ ಕೊಟ್ಟ, ತಗೊಂಡ ಆಹಾ ಅಪಾಸ ಮಾಡ್ಕೊಂಡು ಹೊರಟ್ಬಿಟ್ರು. ಅದು ಹುಡುಗ ಗಂಡು ಗಂಡು ಹುಡುಗ ಗಂಡು ಹೆಣ್ಣಾಗಿ ಬಿಟ್ಟಿತ್ತದು. ಸೀರೆ ಬಿಟ್ಟಾಗ ಏ ಬೇಡ ಬೇಡ ಹೆಣ್ಣಾಗಿದಂತವ ಹೆಣ್ಣಾಗಿದಂತವ.
ಶರಣಪ್ಪನ ಪವಾಡ ದೊಡ್ಡ ಪವಾಡ, ಒಂದು ಎರಡು ನೂರಾರು ಸಾವಿರಾರು ಪವಾಡಗಳು. ಮಾತು ಮನೆಗೆ ಹೋದ, ಅವು ಹೆಣ್ಣಾಗಿ ಬಿಟ್ಟಿದ್ದ. ತಂದೆ ತಾಯಿ ಹತ್ಕೊತ ಬಂದು, ಯಪ್ಪ ಒಬ್ಬನ ಮಗ ಏನು ಮಾಡಿಯಪ್ಪ ಏನು ಮಾಡಿಯಪ್ಪ ಯಪ್ಪ ತಪ್ಪದ ಅಂತ ತಿಳ್ಕೊಂಡು ಹೇಳಿ ಮತ್ತೇನು ಮತ್ತೆ ಮಕ್ಳು ಆಗ್ಬೇಕಂತ ಮತ್ತೆ ಕೊಟ್ಟಿದ್ದೀನಿ, ಗರ್ಭಿಣಿ ಆಗಿಬಿಟ್ಟಿದ್ದಾರೆ ಅವ ಕೊಟ್ಟದ್ದು. ಅದಕ್ಕೆ ನಾವೆಲ್ಲ ದೇವ್ರ ಪರೀಕ್ಷೆ ಮಾಡಕ್ಕೆ ಹೋಗ್ಬಾರ್ದು, ಅಲ್ಲಿ ಪರೀಕ್ಷೆ ಏನು ಮಾಡಕ್ಕೆ ಹೋಗ್ಬಾರ್ದು ನಾವೆಲ್ಲ. ಅದಕ್ಕೆ ಅದು ಮತ್ತೆ ಹೊತ್ಕೋತ ಬಂದು ತಂದೆ ಬಂದು ಎಲ್ಲ ಹಾಗಾದ್ರೆ ಬೇಡ ಬಿಡು, ಅದಕ್ಕೆ ಮತ್ತೆ ಹೇಗಿದ್ದು ಗಂಡು ಹೇಗೆ ಅದಂತ ಇಂಥ ಅನೇಕ ಪವಾಡಗಳು ಶರಣಪ್ಪ ಮಾಡ್ಯಾನ. ಹುಟ್ಟು ಹೇಳ್ಕೊಂತಾರೆ ಪ ಬೆಳಕಾಗ್ತೈತಿ. ನನಗೂ ಸಮಯ ಆಗಿದೆ, ಅಲ್ಲಿ ಪುರಾಣ ಪ್ರಾರಂಭ ಮಾಡಬೇಕಾಗಿದೆ, ಅಲ್ಲಿ ಮಂಗಲ ಮಾಡಬೇಕು. ಇವತ್ತು ಇವತ್ತು ಇಲ್ಲಿ ಮಂಗಲ ಮಹಾ ಕಾರ್ಯಕ್ರಮ, ಇಲ್ಲಿ ಏನು ಮಾಡ್ಬೇಕು? ಊರಿಗೆ ಮಂಗಲ, ಬುದ್ಧಿ ಮಂಗಲ, ಬದುಕೆ ಮಂಗಲ, ಪುರಾಣಕ್ಕೆ ಮಂಗಲ, ಎಲ್ಲರಿಗೂ ಮಂಗಲ ಆಗ್ಬೇಕು. ಅದಕ್ಕಂತ ದೃಷ್ಟಿಯಿಂದ ಇವತ್ತು ವಿಶೇಷ ಒಂದು ಕಾರ್ಯಕ್ರಮ ಮಾಡಿದ್ರಿ. ಮುಂದೆ ವರ್ಷ ಇಪ್ಪತ್ತೈದು ವರ್ಷಕ್ಕೆ ವಿಶೇಷ ಕಾರ್ಯಕ್ರಮ ನಾವು ನೀವೆಲ್ಲ ಸೇರ್ಕೊಂಡು ಮಾಡೋಣ. ಅದಕ್ಕಂತ ದೃಷ್ಟಿಯಿಂದ ಈ ವರ್ಷ ವಿಶೇಷವಾಗಿ ನಮ್ಮ ಮಾಂತಿ ಶಾಸ್ತ್ರಿಗಳು ಭಾಳಷ್ಟು ನೋಡಕ್ಕೆ ತೆಳಗದಾರ ಶಾಸ್ತ್ರಿಗಳು. ಜಗ್ ಇಲ್ಲಿ ಕುದುರೆ ಮತ್ತೆ ಕೇಳ್ತಾವೆ ಧ್ವನಿ ಅಷ್ಟು ಜಗ್ ಪುರಾಣ ಹೇಳ್ಯಾರ, ಚರ್ಚ್ ಪುರಾಣ ಹೇಳ್ಯಾರ. ನಮ್ಮ ಗವಾಯಿ ಭಾಳ ಚಂದ ಹೇಳ್ತಾರೆ, ಅವ ಚಿಕ್ಕವನು ಭಾಳ ಚಂದ ಹೇಳ್ತಾನೆ, ಭಾಳ ಒಳ್ಳೆ ಉತ್ತಮ ಗವಾಯಿ ಚಲೋ ಹೇಳ್ತಾನೆ. ನಮ್ಮ ತಬಲಾಜಿ ಚಲೋ ಹೇಳ್ತಾನೆ. ದದ್ದಿನಕ್ಕ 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 ನಾದಿದಿನ್ನ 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 ಹಾಕ್ಕೊಂಡು ನಾದೇ ನಿನ್ನ ಹಾಕ್ಕೊಂಡು ನಾದೇ ನಿನ್ನ ಹಾಂ ಭಾಳ ಚಲೋ ಬರ್ತಾನೆ. ನಮ್ಮ ಇದ್ದೂರ್ ಗವಾಯಿ ಭಾಳ ಚಂದ ಹೇಳ್ತಿ, ಭಾಳ ಚಲೋ ಹೇಳ್ತಾನೆ. ಅದಕ್ಕೆ ಭಾಳ ಚಂದ ಕೊಡ್ತೀವಿ, ಭಾಳ ಚಂದ ಐತಪ್ಪ, ಒಳ್ಳೇದಾಗೈತಿ, ಊರಿಗೆ ಒಳ್ಳೇದಾಗಲಿ, ಜನಕ್ಕೆ ಒಳ್ಳೇದಾಗಲಿ, ಯಾರಿಗೇನು ಕೊಡ್ತಿ ಎಲ್ಲ ಕೊಡ್ತಿದ್ದ ವಸ್ತುಗಳನ್ನ ಭೂಮಿದ ಭೂಮಿ, ಮಕ್ಕಳರ ಮಕ್ಕಳು, ಸಂಪತ್ತು ಸಂಪತ್ತು, ಆರೋಗ್ಯದ ಅನ ಆರೋಗ್ಯ ಇದು ಎಲ್ಲ ಸಂಪತ್ತು ಕೊಟ್ಟು ಶರಣಪ್ಪ ಮಂತ್ರ ಕೊಟ್ಟು ಕಾಪಾಡಿ. ನಾ ಬೇಗ ನಮ್ಗೆ ಐದು ನಿಮಿಷ ಅಂತ ಹೇಳಿದ್ದು ನಮ್ಮ ಶ್ರೀಶೈಲಕ್ಕೆ. ಅದಕ್ಕಂತ ದೃಷ್ಟಿಯಿಂದ ಎಲ್ಲ ದೃಷ್ಟಿಯಿಂದ ಊರಿಗೆ, ಜನಕ್ಕೆ, ಎಲ್ಲ ಸಮಾಜಕ್ಕೆ. ಯಾಕಂದ್ರೆ ದೇವ್ರು ಯಾವ ಜಾತಿ ಅವ, ದೇವ್ರ ಜಾತಿ ಇಲ್ಲ. ಊರಾಗಿದ್ದ ಎಲ್ಲ ಸಮಾಜ ಒಂದ, ಊರಾಗ ಎಷ್ಟು ಸಮಾಜ ಇದ್ದವು, ಎಷ್ಟು ಸಮಾಜ ಜಾತಿ ಇದಾವು, ಎಲ್ಲರೂ ಒಂದ. ದೇವ್ರೊಬ್ಬನ ಜಗತ್ತಿದ್ದವು, ನಾ ಜಾತಿ ಮಾಡ್ಕೊಂಡ್ವಿ. ಅದಕ್ಕೆ ಆ ದೃಷ್ಟಿಯಿಂದ ಊರಾಗಿದ್ದ ಎಲ್ಲ ಸಮಾಜ ಕೂಡ ಶರಣಪ್ಪ ಮಾಂತೇಶ ಎಲ್ಲ ದೃಷ್ಟಿಯಿಂದ ಎಲ್ಲ ಸಂಪತ್ತು ಕೊಟ್ಟು ಕಾಪಾಡಿ ಅಂತ ಮತ್ತೊಮ್ಮೆ ಎಲ್ಲರ ಶುಭವನ್ನು ಹಾರೈಸಿ ನಾನು ಮಾತು ಮುಗಿಸ್ತೇನೆ.